ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಒಂದಷ್ಟು ಜನ ನೋಡಿ ಮನೆಯಲ್ಲಿ ನಿಷ್ಠೆಯಿಂದ ಬಹಳ ಭಕ್ತಿಯಿಂದ ರಾಯರ ಸೇವೆಯನ್ನು, ರಾಯರ ಪೂಜೆಯನ್ನು, ರಾಯರ ವ್ರತಗಳನ್ನು ಮಾಡ್ತಾ ಬರ್ತಾ ಇದ್ದೀರ. ಆದರೂ ಎಲ್ಲೋ ಕೂಡ ನಿಮ್ಮ ನಿರೀಕ್ಷೆಯ ಮಟ್ಟಕ್ಕೆ ಯಾಕೋ ಇನ್ನೂ ನಮ್ಮ ಮನೆಯಲ್ಲಿ ಒಳಿತು ಕಾಣ್ತಾ ಇಲ್ವಲ್ಲ, ರಾಯರು ಇನ್ನೂ ನಮಗೆ ಅನುಗ್ರಹ ಮಾಡಲಿಲ್ವಲ್ಲ ಅನ್ನುವಂತಹ ಎಲ್ಲೋ ಒಂದು ಮನಸ್ಸಿನ ಸಣ್ಣ ಮೂಲೆಯಲ್ಲಿ ಒಂದಷ್ಟು ಗೊಂದಲ ಒಂದಷ್ಟು ಜನಕ್ಕೆ. ನೀವು ಮಾಡ್ತಾ ಇರುವಂತಹ ಸಣ್ಣ ಸಣ್ಣ ತಪ್ಪುಗಳೇನೆ ಇನ್ನೂ ರಾಯರು ನಿಮಗೆ ಅನುಗ್ರಹ ಮಾಡಲಿಕ್ಕೆ ಹಾದಿ ಮಾಡಿಕೊಡ್ತಾ ಇಲ್ಲ ಅನ್ನುವಂತಹದ್ದು ಹೇಳ್ತಾ ಹೋಗ್ತೀನಿ. ಅದು ಕೇವಲ ರಾಯರು ಅನುಗ್ರಹ ಮಾಡುವಂತಹದ್ದು ಅಂತಲೇ ಅಲ್ಲ, ಒಂದು ಮನೆ ಏಳಿಗೆ ಆಗಲಿಕ್ಕೆ ಇರಬಹುದು ಅಥವಾ ಆ ಮನೆ ಹಾಳಾಗಲಿಕ್ಕೆ ಆಗಿರಬಹುದು. ಗೃಹಿಣಿಯರು ಮಾಡುವಂತಹ ಸಣ್ಣ ಒಂದು ತಪ್ಪುಗಳು ಕೂಡ ಅದು ಕಾರಣ ಆಗೋಗ್ಬಿಡುತ್ತೆ. ಒಂದಷ್ಟು ಆ ಥರದ್ದೆಲ್ಲ ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನೋಡಿ, ಮನೆಗೆ ದಾರಿದ್ರ್ಯ ಬರುವಂತಹದ್ದು ಮತ್ತು ಅದು ಅನುಭವಿಸುವಂತಹದ್ದು ಎರಡೂ ಕೂಡ ಮನೆಯ ಹೆಣ್ಮಕ್ಳಿಂದನೇ ಆದಷ್ಟು ಆಗುವಂತಹದ್ದು. ಹೆಣ್ಮಕ್ಳು ಏನು ಮಾಡಬೇಕು, ಮೊದಲು ಎದ್ದ ತಕ್ಷಣ ಫಸ್ಟು ನಾವು ಕೈಕಾಲು ಮುಖವನ್ನು ತೊಳ್ಕೋಬೇಕು. ಕೆಲವರು ಏನು ಮಾಡ್ತಾರೆ ಅಂತಂದರೆ ಎದ್ದ ತಕ್ಷಣ ಹೋಗಿ ಮುಖ ತೊಳೆದಲೆ ಡೈರೆಕ್ಟಾಗಿ ಹೋಗಿ ಸ್ಟವ್ ಹಚ್ಚುವಂತಹದ್ದು, ಕಾಫಿ ಟೀ ಮಾಡ್ಕೊಂಡು ಕುಡಿಯುವಂತಹದ್ದು, ಇನ್ನೇನು ಎಲ್ಲ ಮನೆ ಕೆಲಸಗಳನ್ನು ಕೂಡ ಆ ಎದ್ದ ಹಾಳು ಮುಖದಲ್ಲೇನೇ ಮನೆ ಗುಡಿಸೋದು, ಒರೆಸೋದು, ರಂಗೋಲಿ ಹಾಕೋದು, ತಿಂಡಿ ಮಾಡೋದು ಎಲ್ಲವನ್ನ ಮಾಡಿಬಿಡ್ತೀರ. ಇನ್ನೇನು ಒಂದೇ ಸರ್ತಿ ಸ್ನಾನ ಮಾಡುವಾಗ ಮುಖ ತೊಳ್ಕೊಂಡ್ರಾಯ್ತು ಅನ್ನುವಂತಹ ಧೋರಣೆ. ನೋಡಿ, ಯಾರೆಲ್ಲ ಹೆಣ್ಮಕ್ಳು ಈ ರೀತಿ ಮಾಡ್ತಾಯಿದ್ದೀರಾ, ನೀವು ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ಕೂಡ ಮನೆಗೆ ಖಂಡಿತ ಏಳಿಗೆ ಅನ್ನುವಂತಹದ್ದು ಆಗೋದಿಲ್ಲ. ಎದ್ದ ತಕ್ಷಣ ನೀವು ಫಸ್ಟು ಮುಖ ತೊಳ್ಕೋಬೇಕು, ನೀಟಾಗಿ ಸ್ವಲ್ಪ ಹಣೆಗಿಟ್ಕೊಂಡು ಕೆದರಿರುವಂತಹ ತಲೆನ ಬಾಚ್ಕೊಂಡು ಆಮೇಲೇ ಮಿಕ್ಕಿದ್ದ ಕೆಲಸ ಅಡುಗೆ ಮನೆಗೆ ಹೋಗಿ ಸ್ಟವ್ ಹಚ್ಚುವಂತಹದ್ದನ್ನು ಮಾಡಬೇಕು. ಈ ತಪ್ಪನ್ನು ಏನಾದರೂ ನೀವು ಮಾಡ್ತಾಯಿದ್ರೆ ದಯಮಾಡಿ ತಿದ್ಕೊಳ್ಳಿ.
ಇನ್ನು ಎರಡನೇದು, ಗಂಡಸರು ನೀವು ಪೂಜೆ ಮಾಡುವಾಗ ಸ್ನಾನ ಮಾಡಿ ಏನು ಮೈ ಒರೆಸ್ಕೊಂಡಿರ್ತೀರಲ್ವ, ಆ ಟವಲನ್ನು ಸೊಂಟಕ್ಕೆ ಸುತ್ತಕೊಂಡು, ಅಂದರೆ ಆ ಮೈಲಿಗೆ ಟವಲನ್ನು ಸೊಂಟಕ್ಕೆ ಸುತ್ತಕೊಂಡು ಪೂಜೆಯನ್ನು ಮಾಡಬೇಡಿ. ಇದು ಕೂಡ ಮನೆಗೆ ದಾರಿದ್ರ್ಯವನ್ನು ತರುತ್ತೆ. ಗಂಡು ಮಕ್ಕಳು, ಅದರಲ್ಲೂ ವಿಶೇಷವಾಗಿ ರಾಯರ ಪೂಜೆಯನ್ನು ಮಾಡುವಂತಹವರು ಪಂಚೆ, ಮಡಿ ಪಂಚೆಯನ್ನು ಧರಿಸ್ಕೊಂಡು ಪೂಜೆಯನ್ನು ಮಾಡಬೇಕು. ಇನ್ನು ಮೂರನೇದು, ಹೆಣ್ಮಕ್ಳು ಮಾಂಗಲ್ಯವನ್ನು ನಿಮ್ಮ ಕೊರಳಿನಿಂದ ಪದೇ ಪದೇ ಬಿಚ್ಚಬೇಡಿ. ಮನೆಯಲ್ಲಿ ಆಗುವಂತಹ ಎಷ್ಟೋ ಅನಾಹುತಗಳಿಗೆ ಇದೇ ಕಾರಣ. ಹೆಣ್ಮಕ್ಳು ರಾತ್ರಿ ಮಲ್ಕೊಳ್ಳುವಾಗ ಒತ್ತುತ್ತೆ ಅಂತ ಹೇಳಿ ತೆಗೆದಿಡೋದು, ಸ್ನಾನ ಮಾಡುವಾಗ ಬಿಸಿನೀರಿಗೆ ಹಾಳಾಗುತ್ತೆ ಅಂತ ಹೇಳಿ ತೆಗೆದಿಡೋದು, ಎಣ್ಣೆ ಹಚ್ಕೊಂಡಾಗ ಎಣ್ಣೆ ಇಳಿಯುತ್ತೆ, ಹೀಗೆ ನಿಮಗೆ ಬೇಕು ಬೇಕಾದಾಗೆಲ್ಲ ತೆಗೆದಿಡೋದಕ್ಕೆ ಅದು ಆಟ ಸಾಮಾನಲ್ಲ. ಖಂಡಿತವಾಗಿ ಒತ್ತಿಲ್ಲದ ಹೊತ್ತಲ್ಲಿ ಮಾಂಗಲ್ಯವನ್ನು ಕತ್ತಿನಿಂದ ತೆಗಿಬೇಡಿ. ಅದು ಕೇವಲ ಮಾಂಗಲ್ಯ ಅಲ್ಲ, ನಿಮ್ಮ ಪತಿಯ ಆಯುಷ್ಯ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಯಜಮಾನರು ಯಾವುದೇ ಒಳ್ಳೆ ಕೆಲಸ ಮಾಡೋದಕ್ಕೋದ್ರೂ ಕೂಡ ಅದು ಅಡ್ಡಿ ಆಗ್ತಾ ಇರುತ್ತೆ. ಜೊತೆಯಲ್ಲಿ ನಿಮ್ಮ ಯಜಮಾನರು ಪದೇ ಪದೇ ಕಾಯಿಲೆ ಬೀಳ್ತಾ ಇರ್ತಾರೆ. ನೀವು ಈ ರೀತಿ ಮಾಡೋದ್ರಿಂದ ಈ ತಪ್ಪನ್ನು ಹೆಣ್ಮಕ್ಳು ಮಾಡಬೇಡಿ. ಇನ್ನು ಹೆಣ್ಮಕ್ಳು ಪ್ರತಿನಿತ್ಯ ತಲೆಗೆ ಸ್ನಾನವನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಯಾವತ್ತು ತಲೆಗೆ ಸ್ನಾನವನ್ನು ಮಾಡ್ಕೋಬೇಕು ಅಂತಂದರೆ ನಿಮ್ಮ ಮನೆಯ ದೇವರುಗಳ ವಾರದ ದಿವಸ, ಶುಕ್ರವಾರದ ದಿವಸ ಮತ್ತು ಗುರುವಾರ. ಗುರುವಾರ ಕೂಡ ತಲೆಗೆ ಸ್ನಾನ ಮಾಡ್ದಲೇ ರಾಯರ ಪೂಜೆ ಮಾಡಬಾರ್ದು. ಮತ್ತು ತಪ್ಪದೆ ಮನೆಯವರೆಲ್ಲರೂ ಕೂಡ ಅಮಾವಾಸ್ಯೆಯ ದಿವಸ ಮತ್ತು ಪೌರ್ಣಮಿಯ ದಿವಸ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಉಳಿದಂತೆ ಅನಗತ್ಯವಾಗಿ ಪ್ರತಿನಿತ್ಯ ನೀವು ತಲೆಗೆ ಸ್ನಾನ ಮಾಡಿದ್ರೆ ಆ ಮನೆ ಖಂಡಿತ ಏಳಿಗೆ ಆಗೋದಿಲ್ಲ. ಇದನ್ನು ಹೊರತುಪಡಿಸಿ, ಅಂದರೆ ನಾನು ಹೇಳಿದಂತಹ ವಾರಗಳನ್ನು ಹೊರತುಪಡಿಸಿ ಯಾವತ್ತು ನೀವು ತಲೆಗೆ ಸ್ನಾನ ಮಾಡಬೇಕು ಅಂತಂದರೆ ನಿಮ್ಮ ಪಿರಿಯಡ್ಸು ಐದು ದಿವಸ ಕಂಪ್ಲೀಟ್ ಆದ ಮೇಲೆ ಐದನೇ ದಿವಸ ನೀವು ತಲೆಗೆ ನೀರು ಹಾಕ್ಕೊಳ್ಳೇಬೇಕು. ಅಥವಾ ಸಾವಿನ ಸೂತಕಗಳಿಗೆ ಹೋಗಿ ಬಂದಾಗ, ಗಂಡ ಹೆಂಡತಿ ಸೇರಿದ ಮರು ದಿವಸ ವಿಶೇಷವಾದಂತಹ ಪೂಜೆಗಳಿದ್ದರೆ ಮಾತ್ರ ನೀವು ತಲೆಗೆ ಸ್ನಾನ ಮಾಡಿಯೇ ಪೂಜೆ ಮಾಡಬೇಕು. ಇಲ್ಲಿ ಒಂದು ಕನ್ಫ್ಯೂಷನ್ ಹೆಣ್ಮಕ್ಳಿಗೆ, ನಾವು ಗಂಡ ಹೆಂಡತಿ ಸೇರಿದ ಮರು ದಿವಸ ತಲೆಗೆ ಸ್ನಾನ ಮಾಡಿಯೇ ಪೂಜೆ ಮಾಡಬೇಕಾ ಅಂತಂದು. ನೀವು ಮಾಮೂಲಿಯಾಗಿ ಈಗ ದೇವರ ಮನೆಯಲ್ಲಿ ಏನು ದೇವರ ತಲೆ ಮೇಲೆ ಹೂ ಇಟ್ಟಿರ್ತೀರ ಅದನ್ನೆಲ್ಲ ತೆಗೆದು ದೇವರಿಗೆ ಹೂ ಏರಿಸಿ ಎರಡು ದೀಪವನ್ನು ಹಚ್ತೀರಾ ಅನ್ನೋವಂತಹದ್ದಾದರೆ ಅದಕ್ಕೆ ನೀವು ನೆಕ್ಸ್ಟ್ ಡೇ ತಲೆ ಸ್ನಾನ ಮಾಡಲೇಬೇಕು ಅಂತ ಏನಿಲ್ಲ. ಆದರೆ ಯಾವುದೇ ವಿಶೇಷ ಪೂಜೆ ಇದ್ದಾಗ, ಈಗೇನೋ ಶುಕ್ರವಾರ ವಾರ ಮಾಡ್ತೀರಾ ಅಥವಾ ನೆಕ್ಸ್ಟ್ ಡೇ ಏನೋ ಒಂದು ಸ್ವಲ್ಪ ವಿಶೇಷವಾದಂತಹ ಪೂಜೆಗಳಿದೆ ಅಂತಂದರೆ ತಲೆಗೆ ಸ್ನಾನ ಮಾಡಬೇಕು. ಗಂಡ ಹೆಂಡತಿ ಸೇರಿದ ಮರುದಿವಸ ತಲೆಗೆ ಸ್ನಾನ ಮಾಡದೆ ತುಳಸಿ ಪೂಜೆ ಮಾಡೋ ಹಾಗಿಲ್ಲ, ಯಾವುದೇ ದೇವರ ಅಷ್ಟೋತ್ತರವನ್ನು ಓದೋ ಹಾಗಿಲ್ಲ ತಲೆಗೆ ಸ್ನಾನ ಮಾಡ್ಕೊಳ್ದಲೆ. ಇಷ್ಟನ್ನು ಗಮನದಲ್ಲಿ ಇಟ್ಕೊಳ್ಳಿ. ಮತ್ತು ಭಗವಂತನಿಗೆ ನೈವೇದ್ಯ ಮಾಡಿ ಸಮರ್ಪಿಸಬಾರ್ದು. ಅಂದರೆ ಗಂಡ ಹೆಂಡತಿ ಸೇರಿದ ಮರು ದಿವಸ ತಲೆಗೆ ಸ್ನಾನ ಮಾಡ್ದಲೆ ಭಗವಂತನಿಗೆ ನೈವೇದ್ಯ ಮಾಡಿ ಸಮರ್ಪಿಸೋದಕ್ಕೆ ಹೋಗಬೇಡಿ. ನಾನು ಹೇಳದ್ನಲ್ಲ, ದೇವರ ಮನೆಯಲ್ಲಿ ಎರಡು ದೀಪ ಹಚ್ಚಲಿಕ್ಕೆ ಅಡ್ಡಿ ಇಲ್ಲ, ತುಳಸಿ ಮುಟ್ಟೋದು, ತುಳಸಿ ಪೂಜೆ ಎಲ್ಲ ಮಾಡುವಂತಹದ್ದು ಮಾಡಬಾರ್ದು. ಇನ್ನು ನೆಕ್ಸ್ಟು, ಮನೆಯಲ್ಲಿ ಆದಷ್ಟು ಅಡುಗೆನ ಹೆಣ್ಮಕ್ಳು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡುವಂತಹದ್ದನ್ನು ಕಲೀರಿ. ತುಂಬ ಯಥೇಚ್ಛವಾಗಿ ಮಾಡುವಂತಹದ್ದು. ಇನ್ನು ಅಷ್ಟೆಲ್ಲ ಮಾಡಿಬಿಟ್ಟಿದ್ದೀವಿ ಅಂತಂದು ಎರಡು ದಿವಸ ಮೂರು ದಿವಸ ಅದನ್ನೇ ಕಾಯಿಸಿ ಕಾಯಿಸಿ ತಿನ್ನುವಂತಹದ್ದು. ಇಲ್ಲ ಅಂತಂದರೆ ಬಹಳ ಮಾಡಿಬಿಟ್ಟು ಮಿಕ್ಕೋಯ್ತಲ್ಲ ಅಂಥೇಳಿ ಹೊರಗೆ ಎಸೆಯುವಂತಹದ್ದು. ಆಹಾರ ಪದಾರ್ಥವನ್ನು ಹೊರಗಡೆ ಎಸೆಯೋದು ಕೂಡ ಅದು ನಿಮ್ಮ ಪೂಜಾ ಫಲವನ್ನು ಕ್ಷೀಣಿಸ್ತಾ ಹೋಗುತ್ತೆ. ಹೊರಗಡೆ ಎಸೆಯುವಂತಹದ್ದು ಆಹಾರವನ್ನು ದಯಮಾಡಿ ಹೀಗೆ ಮಾಡಬೇಡಿ. ಎಷ್ಟು ಬೇಕೋ ನೋಡಿಕೊಂಡು ಅಷ್ಟನ್ನು ಮಾಡ್ಕೊಳ್ಳೋ ಅಂತಹದ್ದನ್ನು ಕಲ್ತ್ಕೊಳ್ಳಿ. ಇನ್ನು ನೆಕ್ಸ್ಟು, ದೇವರ ಮನೆಯಲ್ಲಿ ಒಂದಷ್ಟು ಸಾಮಗ್ರಿಗಳು ಖಾಲಿ ಆಗೋದಕ್ಕೆ ಬಿಡಬಾರ್ದು. ಇದು ಕೂಡ ಮನೆಗೆ ದಾರಿದ್ರ್ಯವನ್ನು ತರುತ್ತೆ. ಅರಿಶಿಣ, ಕುಂಕುಮ, ಅಕ್ಷತೆ, ಕರ್ಪೂರ, ಸಾಂಬ್ರಾಣಿ, ಜೇನುತುಪ್ಪ ಇವೆಲ್ಲವನ್ನು ನೀವೇನು ಮಾಡಬೇಕು ಅಂತಂದರೆ ಪೂರ್ತಿ ಮುಗ್ದೋಗೋ ತನಕ ಕಾಯಬೇಡಿ. ಒಂದು ಬಾಕ್ಸ್ಗಳನ್ನು ಇಟ್ಕೊಳ್ಳಿ, ಸಣ್ಣ ಸಣ್ಣ ಬಾಕ್ಸ್ಗಳನ್ನು. ಆ ಬಾಕ್ಸ್ನಲ್ಲಿ ಅರಿಶಿಣ, ಕುಂಕುಮ ಎಲ್ಲವನ್ನು ಸ್ವಲ್ಪ ಹೆಚ್ಚಾಗಿ ತಂದಿಟ್ಕೊಂಡು ನೀವು ಕುಂಕುಮದ ಭರಣಿಗಳನ್ನ ಏನು ಇಟ್ಕೊಂಡಿರ್ತೀರ ಆ ಭರಣಿಗಳಿಗೆ ಆಗಾಗ ತುಂಬ ತುಂಬಿಸ್ತಾ ಇರಿ. ಅದು ಪೂರ್ತಿ ಖಾಲಿ ಆಗೋ ತನಕ ಬಿಟ್ಬಿಟ್ಟು ಆಮೇಲೆ ನೀವು ಅದನ್ನು ತೊಳೆದೇನೆ ನಾನು ಕುಂಕುಮ ಅರಿಶಿಣ ಹಾಕ್ತೀನಿ ಅನ್ನುವಂತಹದ್ದು ಬೇಡ. ನೀವು ಹಚ್ಕೊತ ಹಚ್ಕೊತ ಸ್ವಲ್ಪ ಖಾಲಿ ಆಯಿತಾ ಒಂದು ಕಾಲು ಭಾಗ ಆಗಲೇ ಇಮ್ಮಿಡಿಯೇಟ್ ನೀವೇನು ಬಾಕ್ಸ್ಗಳಲ್ಲಿ ಹಾಕಿಟ್ಕೊಂಡಿರ್ತೀರ ಅದರಿಂದ ಕುಂಕುಮದ ಭರಣಿಗಳಿಗೆ ಹಾಕಿ ಒಟ್ಟಾರೆಯಾಗಿ ತುಂಬ ತುಂಬಿರಬೇಕು. ಆಮೇಲೆ ದೇವರ ಮನೆಯಲ್ಲಿ ತುಂಬ ಈ ಪ್ಲಾಸ್ಟಿಕ್ ಕವರ್ಸ್ಗಳಲ್ಲಿ ಕಟ್ಟಿಡಬೇಡಿ ಯಾವುದನ್ನು. ತುಂಬ ಪ್ಲಾಸ್ಟಿಕ್ ಕವರ್ಸನ್ನು ಬಳಸಲಿಕ್ಕೆ ಹೋಗಬಾರ್ದು ದೇವ್ರ ಮನೆಯಲ್ಲಿ. ಆ ಬಾಕ್ಸ್ಗಳಲ್ಲಿ ತುಂಬಿಟ್ಕೊಳ್ಳಿ ಅರಿಶಿನ ಕುಂಕುಮವನ್ನು, ಅದರಿಂದ ಹಾಕ್ಕೊಳ್ಳಿ. ಆಮೇಲೆ ದೇವರ ಮನೆಯಲ್ಲಿ ಎರಡು ಅರಿಶಿಣ ಕುಂಕುಮದ ಭರಣಿಗಳನ್ನು ಇಟ್ಕೊಂಡಿರ್ತೀರಲ್ಲ, ಅದರಲ್ಲಿ ನೀವು ಬಂದಂಥವರಿಗೆ ಅರಿಶಿನ ಕುಂಕುಮ ಕೊಡುವಂತಹದ್ದು, ನೀವು ಹಚ್ಕೊಳ್ಳೋ ಅಂತಹದ್ದು, ಮತ್ತು ಬೇರೆಯವ್ರ ಕೈಯಲ್ಲಿ ದೇವರಿಗೆ ಏನು ಹಚ್ತಿರಲ್ಲ ಅರಿಶಿನ ಕುಂಕುಮದ ಬಟ್ಲುಗಳು, ಅದನ್ನು ಮುಡಿಸೋ ಅಂತಹದ್ದನ್ನು ಮಾಡಬೇಡಿ. ದೇವರ ಮನೆಯಲ್ಲಿ ಎರಡು ಸಪ್ರೇಟ್ ಅರಿಶಿಣ ಕುಂಕುಮದ ಭರಣಿ ಇಡಿ, ಅದನ್ನು ದೇವರಿಗೆ ಸಮರ್ಪಣೆ ಮಾತ್ರ ಅದರಲ್ಲಿ ಮಾಡಬೇಕು. ಇನ್ನು ಎರಡು ನೀವೇನು ಸಪ್ರೇಟ್ ಇಟ್ಕೊಳ್ಳಿ, ಅದರಲ್ಲಿ ನೀವು ಹಚ್ಕೋಬಹುದು. ಮತ್ತು ಮನೆಯಲ್ಲಿ ಯಾರಾದರೂ ಬರ್ತಾರಲ್ಲ ಅರಿಶಿನ ಕುಂಕುಮ ಕೊಡುವಂತಹದ್ದಕ್ಕೆ, ಅದಕ್ಕೋಸ್ಕರ ಇನ್ನು ಎರಡು ಕುಂಕುಮದ ಭರಣಿಗಳನ್ನು ಇಟ್ಕೊಳ್ಳುವಂತಹದ್ದನ್ನು ಮಾಡಬಹುದು. ಈ ಸಾಮಗ್ರಿಗಳನ್ನು ನೀವು ಸಾಲದಂಗೆ ಯಾವಾಗ ಇಟ್ಕೊತೀರಾ ಅಂದರೆ ಅರಿಶಿನ, ಕುಂಕುಮ, ಅಕ್ಷತೆ, ಜೇನುತುಪ್ಪ, ಕರ್ಪೂರ ಇವೆಲ್ಲವನ್ನು ದೇವ್ರ ಮನೆಯಲ್ಲಿ ಅಯ್ಯೋ ಮುಗ್ದೋಯ್ತು ಮುಗ್ದೋಯ್ತು ಖಾಲಿ ಆಯಿತು ನಾಳೆ ತರಬೇಕು ಅನ್ನೋ ಮಟ್ಟಕ್ಕೆ ಯಾವಾಗ ಖಾಲಿ ಮಾಡೋ ಥರ ಇಟ್ಕೋತೀರಾ ಅಂತಹ ಮನೆಗಳಲ್ಲಿ ಹಣಕಾಸಿನ ಸಮಸ್ಯೆಗಳು ತೀರೋದೇ ಇಲ್ಲ. ಈ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಎಲ್ಲ ಸ್ವಲ್ಪ ಹೆಚ್ಚಾಗಿಯೇ ತಂದು ಸ್ಟಾಕ್ ಮಾಡಿ ಇಟ್ಕೊಳ್ಳಿ ದೇವರ ಮನೆಯಲ್ಲಿ. ಇನ್ನು ನೆಕ್ಸ್ಟು, ಹೆಣ್ಮಕ್ಳು ಇತ್ತೀಚಿನ ದಿವಸಗಳಲ್ಲಿ ಕಾಲಕ್ಕೆ ತಕ್ಕಂತೆ ಬಹಳ ಬುದ್ಧಿವಂತಿಕೆಯನ್ನು ಕಲಿಬೇಕು. ನಾನು ಹೊರಗಡೆ ಕೆಲಸ ಮಾಡುವಂಥವ್ರಿಗೆ ಹೇಳ್ತಾ ಇಲ್ಲ, ಯಾರೆಲ್ಲ ಹೆಣ್ಮಕ್ಳು ಮನೆಯಲ್ಲಿ ಇದ್ದೀರಾ ಎಲ್ಲ ಕೆಲಸಗಳಿಗೂ ದಯಮಾಡಿ ಗಂಡನ ಮೇಲೆ ಡಿಪೆಂಡ್ ಆಗುವಂತಹದ್ದನ್ನು ಬಿಡಿ. ನೀವು ಕೂಡ ಈಗೇನಾದರೂ ಒಂದು ಹೊರಗಡೆ ವಸ್ತುವನ್ನು ತರಬೇಕು, ಮನೆಗೆ ತರಕಾರಿ ತರುವಂತಹದ್ದು, ದಿನಸಿ ತರುವಂತಹದ್ದು, ಮತ್ತೊಂದು ಮಗದೊಂದು, ಹೊರಗಡೆ ಹೋಗಿ ನೀವು ಕೂಡ ಆ ಪದಾರ್ಥಗಳನ್ನು ವ್ಯಾಪಾರ ಮಾಡುವಂತಹದ್ದನ್ನು ಕಲೀರಿ. ನೀವು ಹಾಗೆಲ್ಲ ಹೊರಗಡೆ ಹೋದಾಗ ಏನಾಗುತ್ತೆ, ನಿಮಗೂ ಪ್ರಪಂಚ ಜ್ಞಾನ ಬೆಳೆಯುತ್ತೆ ಮತ್ತು ದುಡ್ಡಿನ ಬೆಲೆನೂ ಕೂಡ ತಿಳ್ಕೊತೀರ. ಆಗ ಯಜಮಾನ್ರು ಎಷ್ಟು ಕಷ್ಟಪಟ್ಟು ಸಂಬಳ ತರ್ತಾರೆ ಅಥವಾ ದುಡ್ಡು ತರ್ತಾರೆ, ಅದನ್ನು ಜೋಪಾನ ಮಾಡುವಂಥದ್ದನ್ನು ಕೂಡ ಕಲ್ತ್ಕೊತೀರ. ಸುಮ್ಮನೆ ಅಕ್ಕಪಕ್ಕದ ಮನೆಯವ್ರ ಜೊತೆ ಹರಟೆ ಹೊಡೆಯೋದು, ಫೋನ್ಗಳಲ್ಲಿ ಫ್ರೆಂಡ್ಸ್ಗಳ ಜೊತೆ ಹರಟೆ ಹೊಡೆಯೋದು ಮಾಡೋದ್ರಿಂದ ಯಾರೂ ಬಂದು ನಿಮ್ಮ ಕಷ್ಟಕ್ಕಾಗೋದಿಲ್ಲ. ಇವತ್ತು ನೀವು ಆಡೋ ಮಾತೆ ನಾಳೆ ನಿಮಗೆ ಮುಳುವಾಗಿ ನಿಮ್ಮ ತಪ್ಪುಗಳಿಲ್ದಿದ್ರೂ ಕೂಡ ಕೆಲವೊಂದು ಸರ್ತಿ ಅದಕ್ಕೆ ನೀವು ಪನಿಷ್ಮೆಂಟನ್ನು ಅನುಭವಿಸ್ಬೇಕಾಗಿರುವಂತಹ ಸಂದರ್ಭಗಳು ಬಹಳ ಬರುತ್ತೆ. ಹೀಗಾಗಿ ನಿಮ್ಮ ಮಕ್ಕಳ ಕಡೆ ಅಥವಾ ನೀವು ಪರ್ಸ್ನಲ್ಲಾಗಿ ಬೆಳೆಯೋದ್ರ ಕಡೆಗೆ ಗಮನ ಕೊಡಿ. ಆಗ ಮನೆಯೂ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.